ಓಂ ಶಾಂತಿ. ದಿನಾಂಕ 4/3/24 ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವು ರಾಯಲ್ ಕುಲದ ರಾಯಲ್ ವಿದ್ಯಾರ್ಥಿಯಾಗಿದ್ದೀರ. ನಿಮ್ಮ ನಡವಳಿಕೆ ಬಹಳ ರಾಯಲ್ ಆಗಿರಬೇಕು. ಆಗಲೇ ತಂದೆಯನ್ನು ಪ್ರತ್ಯಕ್ಷಪಡಿಸಲು ಸಾಧ್ಯ. ನೀವು ರಾಯಲ್ ಕುಲದ ರಾಯಲ್ ವಿದ್ಯಾರ್ಥಿಯಾಗಿದ್ದೀರ. ನಿಮ್ಮ ನಡವಳಿಕೆ ಬಹಳ ರಾಯಲ್ ಆಗಿರಬೇಕು. ಆಗಲೇ ತಂದೆಯನ್ನು ಪ್ರತ್ಯಕ್ಷಪಡಿಸಲು ಸಾಧ್ಯ. ಪ್ರಶ್ನೆ: ವಿನಾಶದ ಸಮಯದಲ್ಲಿ ಅಂತಿಮ ಪರೀಕ್ಷೆಯಲ್ಲಿ ಯಾರು ಉತ್ತೀರ್ಣರಾಗುತ್ತಾರೆ? ಅದಕ್ಕಾಗಿ ಪುರುಷಾರ್ಥವೇನು? ವಿನಾಶದ ಸಮಯದಲ್ಲಿ ಅಂತಿಮ ಪರೀಕ್ಷೆಯಲ್ಲಿ ಯಾರು ಉತ್ತೀರ್ಣರಾಗುತ್ತಾರೆ? ಅದಕ್ಕಾಗಿ ಪುರುಷಾರ್ಥವೇನು? ಉತ್ತರ: ಯಾರಿಗೆ ತಂದೆಯ ಹೊರತಾಗಿ ಹಳೆಯ ಜಗತ್ತಿನ ಯಾವುದೇ ವಸ್ತು ನೆನಪಿಗೆ ಬರುವುದಿಲ್ಲವೋ ಅಂತಿಮ ಪರೀಕ್ಷೆಯಲ್ಲಿ ಅಂತಹವರೇ ಉತ್ತೀರ್ಣರಾಗಲು ಸಾಧ್ಯ. ನೆನಪು ಬಂದಿತೆಂದರೆ ಅನುತ್ತೀರ್ಣ. ಇದಕ್ಕಾಗಿ ವಿಶಾಲವಾದ ಇಡೀ ಜಗತ್ತಿನಿಂದ ಮಮತ್ವ ಹೊರಟು ಹೋಗಬೇಕು. ಸಹೋದರತ್ವದ ಪರಿಪಕ್ವ ಸ್ಥಿತಿ ಇರಲಿ, ದೇಹಾಭಿಮಾನ ಮುರಿದಿರಲಿ. ಓಂ ಶಾಂತಿ. ನಾವು ಎಷ್ಟು ರಾಯಲ್ ಸ್ಟೂಡೆಂಟ್ ಆಗಿದ್ದೇವೆ ಎಂಬ ನಶೆ ಮಕ್ಕಳಿಗೆ ಸದಾ ಇರಬೇಕು. ಪಾರಲೌಕಿಕ ಮಾಲೀಕ ನಮಗೆ ಓದಿಸುತ್ತಿದ್ದಾರೆ. ನೀವು ಎಷ್ಟು ಶ್ರೇಷ್ಠ ಕುಲದ ರಾಯಲ್ ವಿದ್ಯಾರ್ಥಿಯಾಗಿದ್ದೀರ. ಆದ್ದರಿಂದ ರಾಯಲ್ ವಿದ್ಯಾರ್ಥಿಯ ನಡವಳಿಕೆಯೂ ಸಹ ರಾಯಲ್ ಆಗಿರಬೇಕು. ಆಗಲೇ ತಂದೆಯನ್ನು ಪ್ರತ್ಯಕ್ಷ ಮಾಡುತ್ತೀರ. ನೀವು ವಿಶ್ವದಲ್ಲಿ ಶಾಂತಿಯ ಸ್ಥಾಪನೆ ಮಾಡುವುದಕ್ಕಾಗಿ ನಿಮಿತ್ತರಾಗಿದ್ದೀರ. ಶ್ರೀಮತದಂತೆ ನಿಮಗೆ ಶಾಂತಿಯ ಪ್ರಶಸ್ತಿ ಸಿಗುತ್ತದೆ. ಅದು ಸಹ ಒಂದು ಜನ್ಮಕ್ಕಾಗಿ ಅಲ್ಲ, ಜನ್ಮ ಜನ್ಮಾಂತರಕ್ಕಾಗಿ ಸಿಗುತ್ತದೆ. ಮಕ್ಕಳು ತಂದೆಗೆ ಏನು ಧನ್ಯವಾದಗಳನ್ನು ಅರ್ಪಿಸುತ್ತೀರ? ತಂದೆ ತಾನಾಗಿಯೇ ಬಂದು ಕೈಯಲ್ಲಿ ಸ್ವರ್ಗವನ್ನು ಕೊಡುತ್ತಾರೆ. ತಂದೆ ಬಂದು ಇದನ್ನು ಕೊಡುತ್ತಾರೆ ಎಂಬುದು ಮಕ್ಕಳಿಗೆ ತಿಳಿದಿತ್ತೇನು? ಮಧುರ ಮಕ್ಕಳೇ, ನನ್ನನ್ನು ನೆನಪು ಮಾಡಿ ಎಂದು ಈಗ ತಂದೆ ಹೇಳುತ್ತಾರೆ. ನೆನಪಿಗಾಗಿ ಏಕೆ ಹೇಳುತ್ತಾರೆ? ಏಕೆಂದರೆ ಈ ನೆನಪಿನಿಂದಲೇ ವಿಕರ್ಮ ವಿನಾಶವಾಗಬೇಕು. ಪಾರಲೌಕಿಕ ತಂದೆಯ ಪರಿಚಯ ಸಿಕ್ಕಿತು ಮತ್ತು ನಿಶ್ಚಯವಾಯಿತು. ತೊಂದರೆಯ ಯಾವ ವಿಚಾರವಿಲ್ಲ. ಭಕ್ತಿ ಮಾರ್ಗದಲ್ಲಿ ಬಾಬಾ ಬಾಬಾ ಎನ್ನುತ್ತಿರುತ್ತಾರೆ. ಖಂಡಿತ ತಂದೆಯಿಂದ ಏನೋ ಆಸ್ತಿ ಸಿಗುತ್ತದೆ. ನಿಮಗೆ ಪುರುಷಾರ್ಥದ ಮಾರ್ಜಿನ್ ಸಹ ಇದೆ. ಎಷ್ಟು ಶ್ರೀಮತದಂತೆ ಪುರುಷಾರ್ಥ ಮಾಡುತ್ತೀರೋ ಅಷ್ಟು ಶ್ರೇಷ್ಠ ಪದವಿ ಸಿಗುತ್ತದೆ. ತಂದೆ, ಶಿಕ್ಷಕ, ಸದ್ಗುರು ಮೂವರರ ಶ್ರೀಮತ ಸಿಗುತ್ತದೆ.
ಅವರ ಮತದಂತೆ ನಡೆಯಬೇಕು. ಇರುವುದೂ ಸಹ ತನ್ನ ಮನೆಯಲ್ಲಿರಬೇಕು. ಮತದಂತೆ ನಡೆಯುವುದರಲ್ಲಿಯೇ ವಿಘ್ನ ಬರುತ್ತದೆ. ಮಾಯೆಯ ಮೊದಲ ವಿಘ್ನ ಇರುವುದೇ ದೇಹಾಭಿಮಾನ. ತನ್ನನ್ನು ಆತ್ಮನೆಂದು ತಿಳಿಯಿರಿ ಎಂದು ತಂದೆ ಹೇಳುತ್ತಾರೆ. ಮತ್ತೇಕೆ ಶ್ರೀಮತವನ್ನು ಒಪ್ಪಿಕೊಳ್ಳುವುದಿಲ್ಲ? ನಾವು ಪ್ರಯತ್ನವನ್ನೇನೋ ಮಾಡುತ್ತೇವೆ, ಆದರೆ ಮಾಯೆ ಮಾಡಲು ಬಿಡುವುದಿಲ್ಲ ಎಂದು ಮಕ್ಕಳು ಹೇಳುತ್ತಾರೆ. ವೃದ್ಧಿಯಲ್ಲಿ ಖಾಸಾಗಿ ಪುರುಷಾರ್ಥ ಖಂಡಿತ ಬೇಕು ಎಂದು ಮಕ್ಕಳು ತಿಳಿದಿದ್ದಾರೆ. ಯಾರು ಒಳ್ಳೆಯ ಮಕ್ಕಳು ಅವರು ಅನುಸರಣೆ ಮಾಡಬೇಕು. ನಾವು ತಂದೆಯಿಂದ ಶ್ರೇಷ್ಠ ಆಸ್ತಿಯನ್ನು ತೆಗೆದುಕೊಳ್ಳಬೇಕೆಂಬ ಪುರುಷಾರ್ಥವನ್ನೇ ಎಲ್ಲರೂ ಮಾಡುತ್ತಾರೆ. ಮುಳ್ಳುಗಳಿಂದ ಹೂವಾಗುವುದಕ್ಕಾಗಿ ನೆನಪಿನ ಅವಶ್ಯಕತೆ ಬಹಳವಿದೆ. ಪಂಚವಿಕಾರಗಳ ಮುಳ್ಳುಗಳು ಹೊರಟು ಹೋದರೆ ಹೂವಾಗತ್ತೀರ, ಅದು ಯೋಗ ಬಲದಿಂದ ಹೋಗುತ್ತದೆ. ಇಂತಹವರು ಈ ರೀತಿ ಹೊರಟು ಹೋದರು, ಬಹುಶಃ ನಾವು ಹೊರಟು ಹೋಗುತ್ತೇವೆ ಎಂದು ಕೆಲವು ಮಕ್ಕಳು ಯೋಚಿಸುತ್ತಾರೆ. ಆದರೆ ಅವರನ್ನು ನೋಡಿ ಮತ್ತೆ ಪುರುಷಾರ್ಥ ಮಾಡಬೇಕಲ್ಲವೇ? ಶರೀರ ಬಿಟ್ಟರೆ ಬಾಬಾ ಅವರ ನೆನಪಿರಬೇಕು, ವಶೀಕರಣ ಮಂತ್ರ ನೆನಪಿರಬೇಕು. ಒಬ್ಬ ತಂದೆಯ ಹೊರತಾಗಿ ಮತ್ತೇನೂ ನೆನಪಿರಬಾರದು. ಆಗ ಪ್ರಾಣ ತನುವಿಂದ ಹೋಗಲಿ. ಬಾಬಾ, ನಾವು ನಿಮ್ಮ ಬಳಿ ಇನ್ನೇನು ಬಂದೆವು ಅಷ್ಟೇ. ಆ ರೀತಿ ಬಾಬಾ ಅವರನ್ನು ನೆನಪು ಮಾಡುವುದರಿಂದ ಆತ್ಮದಲ್ಲಿ ಯಾವ ಕಚಡ ತುಂಬಿರುತ್ತದೆ ಅದೆಲ್ಲವೂ ಭಸ್ಮವಾಗುತ್ತದೆ. ಆತ್ಮದಲ್ಲಿದೆ ಎಂದಾಗ ಶರೀರದಲ್ಲಿಯೂ ಎನ್ನುತ್ತೇವೆ. ಜನ್ಮ ಜನ್ಮಾಂತರದ ಕಚಡ ಇದೆ, ಅದೆಲ್ಲವೂ ಸುಡಬೇಕು. ಯಾವಾಗ ನಿಮ್ಮ ಎಲ್ಲ ಕಚಡ ಸುಟ್ಟು ಹೋಗುತ್ತದೆಯೋ ಆಗ ಜಗತ್ತು ಸಹ ಸ್ವಚ್ಛವಾಗುತ್ತದೆ. ಜಗತ್ತಿನಿಂದ ಪೂರ್ಣ ಕಚಡ ನಿಮಗಾಗಿ ತೆಗೆದುಹಾಕಬೇಕು. ನೀವು ಕೇವಲ ನಿಮ್ಮ ಕಚಡವನ್ನು ಸ್ವಚ್ಛ ಮಾಡಿಕೊಳ್ಳುವುದಲ್ಲ, ಎಲ್ಲರ ಕಚಡವನ್ನು ಸ್ವಚ್ಛ ಮಾಡಬೇಕು. ಬಾಬಾ ಬಂದು ಈ ಜಗತ್ತಿನಿಂದ ಕೊಳಕನ್ನು ಸ್ವಚ್ಛ ಮಾಡಿ ಎಂದೇ ಬಾಬಾ ಅವರನ್ನು ಕರೆಯುತ್ತೀರ. ಇಡೀ ವಿಶ್ವವನ್ನು ಪವಿತ್ರ ಮಾಡಿ. ಯಾರಿಗಾಗಿ? ಆ ಪವಿತ್ರ ಜಗತ್ತಿನಲ್ಲಿ ನೀವು ಮಕ್ಕಳೇ ಮೊಟ್ಟ ಮೊದಲು ರಾಜ್ಯವಾಳಲು ಬರುತ್ತೀರ. ಅಂದ ಮೇಲೆ ತಂದೆ ನಿಮಗಾಗಿ ನಿಮ್ಮ ದೇಶದಲ್ಲಿ ಬಂದಿದ್ದಾರೆ. ಭಕ್ತಿ ಮತ್ತು ಜ್ಞಾನದಲ್ಲಿ ಬಹಳ ಅಂತರವಿದೆ. ಭಕ್ತಿಯಲ್ಲಿ ಎಷ್ಟು ಒಳ್ಳೊಳ್ಳೆಯ ಹಾಡನ್ನು ಹಾಡುತ್ತಾರೆ, ಆದರೆ ಯಾರ ಕಲ್ಯಾಣವನ್ನು ಮಾಡುವುದಿಲ್ಲ.
ಕಲ್ಯಾಣವಂತೂ ಇರುವುದೇ ತನ್ನ ಸ್ವಧರ್ಮದಲ್ಲಿ ಸ್ಥಿತರಾಗುವುದರಲ್ಲಿ ಮತ್ತು ತಂದೆಯನ್ನು ನೆನಪು ಮಾಡುವುದರಲ್ಲಿ. ನೀವು ನೆನಪು ಮಾಡುವುದು ಯಾವ ರೀತಿ ಇದೆ ಎಂದರೆ ಲೈಟ್ ಹೌಸ್ ತಿರುಗುವ ಹಾಗೆ. ಸ್ವದರ್ಶನವನ್ನೇ ಲೈಟ್ ಹೌಸ್ ಎನ್ನುತ್ತಾರೆ. ಬಾಪ್ದಾದರವರಿಂದ ನಮಗೆ ಸ್ವರ್ಗದ ಆಸ್ತಿ ಸಿಗಬೇಕು ಎಂದು ನೀವು ಮಕ್ಕಳು ಹೃದಯದಾಳದಲ್ಲಿ ತಿಳಿದುಕೊಂಡಿದ್ದೀರ. ನರರಿಂದ ನಾರಾಯಣರಾಗುವ ಸತ್ಯನಾರಾಯಣನ ಕತೆ. ನೀವು ಆತ್ಮ ಯಾರು ತಮೋ ಪ್ರಧಾನರಾಗಿದ್ದೀರೋ ಅದು ಸತೋಪ್ರಧಾನವಾಗಬೇಕು ಎಂದು ತಂದೆ ತಿಳಿಸುತ್ತಾರೆ. ಸತ್ಯುಗದಲ್ಲಿ ಸತೋಪ್ರಧಾನರಾಗಿದ್ದೀರಿ, ಈಗ ಮತ್ತೆ ಸತೋಪ್ರಧಾನ ಮಾಡಲು ತಂದೆ ಬಂದಿದ್ದಾರೆ. ನನ್ನನ್ನು ನೆನಪು ಮಾಡುವುದರಿಂದಲೇ ನೀವು ಸತೋಪ್ರಧಾನರಾಗತ್ತೀರಾ ಎಂದು ತಂದೆ ಹೇಳುತ್ತಾರೆ. ತಂದೆಯೇ ಗೀತೆಯನ್ನು ತಿಳಿಸಿದ್ದರು, ಈಗಂತೂ ಮನುಷ್ಯರು ತಿಳಿಸುತ್ತಾರೆ. ಎಷ್ಟೊಂದು ವ್ಯತ್ಯಾಸವಾಗಿದೆ. ಭಗವಂತನಂತೂ ಭಗವಂತನಾಗಿದ್ದಾರೆ, ಅವರೇ ಮನುಷ್ಯರಿಂದ ದೇವತೆಯನ್ನಾಗಿ ಮಾಡುತ್ತಾರೆ. ಹೊಸ ಜಗತ್ತಿನಲ್ಲಿರುವುದೇ ಪವಿತ್ರ ದೇವತೆಗಳು. ಹೊಸ ಜಗತ್ತಿನ ಆಸ್ತಿ ಕೊಡುವುದಕ್ಕಾಗಿಯೇ ಪಾರಲೌಕಿಕ ತಂದೆ ಇದ್ದಾರೆ. ತಂದೆಯನ್ನು ನೆನಪು ಮಾಡುತ್ತೀರಿ, ಆಗ ಅಂತಿಮ ಮತಿಯಂತೆಯೇ ಗತಿಯಾಗುತ್ತದೆ. ತಂದೆ ಸಂಗಮ ಯುಗದಲ್ಲಿ ಪುರುಷೋತ್ತಮರನ್ನಾಗಿ ಮಾಡಲು ಬರುತ್ತಾರೆ ಎಂದು ನೀವು ತಿಳಿದಿದ್ದೀರ. ಈಗ ಈ 84ರ ಚಕ್ರ ಪೂರ್ಣವಾಗುತ್ತದೆ, ಮತ್ತೆ ಶುರುವಾಗುತ್ತದೆ. ಇದು ಸಹ ಖುಷಿಯಾಗಬೇಕು. ಪ್ರದರ್ಶನಿಯಲ್ಲಿ ಯಾವ ಜನರು ಬರುತ್ತಾರೆಯೋ ಅವರಿಗೂ ಸಹ ಮೊದಲು ಶಿವಬಾಬಾ ಅವರ ಚಿತ್ರದ ಮುಂದೆ ಕರೆತಂದು ನಿಲ್ಲಿಸಿ ನನ್ನನ್ನು ನೆನಪು ಮಾಡುವುದರಿಂದ ನೀವು ಇದಾಗತ್ತೀರಾ ಎಂದು ತಂದೆ ಹೇಳುತ್ತಾರೆ. ತಂದೆಯಿಂದ ಸತ್ಯುಗದ್ದೇ ಆಸ್ತಿ ಸಿಗುತ್ತದೆ. ಭಾರತ ಸತ್ಯುಗವಾಗಿತ್ತು, ಈಗ ಇಲ್ಲ, ಮತ್ತೆ ಆಗಬೇಕು. ಆದ್ದರಿಂದ ತಂದೆ ಮತ್ತು ಚಕ್ರಾಧಿಪತ್ಯವನ್ನು ನೆನಪು ಮಾಡಿ, ಆಗ ಅಂತಿಮ ಮತಿಯಂತೆಯೇ ಗತಿಯಾಗುತ್ತದೆ. ಇವರು ಸತ್ಯ ತಂದೆಯಾಗಿದ್ದಾರೆ. ಇವರ ಮಕ್ಕಳಾಗುವುದರಿಂದ ನೀವು ಸತ್ಯ ಖಂಡದ ಮಾಲೀಕರಾಗುತ್ತೀರ. ಮೊಟ್ಟ ಮೊದಲು ತಂದೆಯನ್ನು ಪರಿಪಕ್ವ ಮಾಡಿಸಿ. ಆಲಿಫ್ ತಂದೆ, ಬೆ ಚಕ್ರಾಧಿಪತ್ಯ. ತಂದೆಯನ್ನು ನೆನಪು ಮಾಡಿ, ಆಗ ನೆನಪಿನಿಂದಲೇ ವಿಕರ್ಮ ವಿನಾಶವಾಗುತ್ತದೆ ಮತ್ತು ನೀವು ಸ್ವರ್ಗಕ್ಕೆ ಹೊರಟು ಹೋಗುತ್ತೀರ. ಎಷ್ಟು ಸಹಜವಾಗಿದೆ. ಜನ್ಮ ಜನ್ಮಾಂತರದಿಂದ ಭಕ್ತಿಯ ವಿಚಾರಗಳನ್ನು ಕೇಳುತ್ತಾ ಕೇಳುತ್ತಾ ಬುದ್ಧಿಗೆ ಮಾಯೆಯ ಬೀಗ ಬಿದ್ದಿದೆ. ತಂದೆ ಬಂದು ಕೀಯಿಂದ ಬೀಗವನ್ನು ತೆರೆಯುತ್ತಾರೆ. ಈ ಸಮಯದಲ್ಲಿ ಎಲ್ಲರ ಕಿವಿ ಮುಚ್ಚಿದಂತಿದೆ. ಕಲ್ಲು ಬುದ್ಧಿಯವರಾಗಿದ್ದಾರೆ. ಶಿವಬಾಬಾ ಅವರ ನೆನಪಿದೆಯೇ, ಸ್ವರ್ಗದ ಆಸ್ತಿ ನೆನಪಿದೆಯೇ ಎಂದು ಸಹ ನೀವು ಬರೆಯುತ್ತೀರ. ಚಕ್ರಾಧಿಪತ್ಯವನ್ನು ನೆನಪು ಮಾಡಿಕೊಳ್ಳುವುದರಿಂದ ಬಾಯಿ ಮಧುರವಂತೂ ಆಗುತ್ತದೆಯಲ್ಲವೇ? ನೀವು ಮಕ್ಕಳಿಗೆ ನಾನು ಎಷ್ಟು ಉಪಕಾರ ಮಾಡುತ್ತೇನೆ ಎಂದು ತಂದೆ ಹೇಳುತ್ತಾರೆ. ನೀವಂತೂ ಅಪಕಾರವನ್ನೇ ಮಾಡುತ್ತಾ ಬಂದಿದ್ದೀರ. ಅದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಯಾರ ದೋಷವೂ ಇಲ್ಲ. ಕಲ್ಲು ಬುದ್ಧಿಯವರನ್ನು ಚಿನ್ನದ ಬುದ್ಧಿ ಅಥವಾ ಮುಳ್ಳುಗಳನ್ನು ಹೂ ಮಾಡುವ ಮಿಷನ್ ನೀವು ಮಕ್ಕಳದ್ದೇ ಆಗಿದೆ. ಈ ಮಿಷನ್ ನಿಮ್ಮದು ನಡೆಯುತ್ತದೆ. ಎಲ್ಲರೂ ಒಬ್ಬರು ಮತ್ತೊಬ್ಬರನ್ನು ಮುಳ್ಳುಗಳಿಂದ ಹೂ ಮಾಡುತ್ತಿದ್ದೀರ. ಅವರುಗಳನ್ನು ಆ ರೀತಿ ಮಾಡುವವರು ಖಂಡಿತ ಕಿಂಗ್ ಫ್ಲವರ್ ಆಗಿರುತ್ತಾರೆ. ಸ್ವರ್ಗದ ಸ್ಥಾಪನೆ ಮಾಡುವಂತಹ ಅಥವಾ ಹೂಗಳ ತೋಟ ಮಾಡುವಂತಹ ತಂದೆ ಒಬ್ಬರೇ ಆಗಿದ್ದಾರೆ. ನೀವು ಈಶ್ವರೀಯ ಸಹಯೋಗಿಯಾಗಿದ್ದೀರ. ತಮೋಪ್ರಧಾನರನ್ನು ಸತೋಪ್ರಧಾನ ಮಾಡುವುದು ಸೇವೆಯಾಗಿದೆ. ಮತ್ಯಾವುದೇ ತೊಂದರೆ ಕೊಡುವುದಿಲ್ಲ. ತಿಳಿಸುವುದು ಸಹ ಬಹಳ ಸಹಜವಾಗಿದೆ. ಕಲಿಯುಗದಲ್ಲಿ ಇರುವುದೇ ತಮೋ ಪ್ರಧಾನ. ಒಂದು ವೇಳೆ ಕಲಿಯುಗದ ಆಯಸ್ಸನ್ನು ಹೆಚ್ಚಿಸಿಬಿಟ್ಟರೆ ಇನ್ನೂ ತಮೋ ಪ್ರಧಾನರಾಗುತ್ತಾರೆ. ಈಗ ನಮ್ಮನ್ನು ಹೂವು ಮಾಡುವಂತಹ ತಂದೆ ಬಂದಿದ್ದಾರೆ ಎಂದು ನೀವು ತಿಳಿದಿದ್ದೀರ. ಮುಳ್ಳುಗಳನ್ನಾಗಿ ಮಾಡುವುದು ರಾವಣನ ಕೆಲಸವಾಗಿದೆ. ತಂದೆ ಹೂವನ್ನಾಗಿ ಮಾಡುತ್ತಾರೆ. ಶಿವಬಾಬಾ ಅವರ ನೆನಪಿರುವವರಿಗೆ ಖಂಡಿತ ಸ್ವರ್ಗವೂ ನೆನಪಿರುತ್ತದೆ. ನಾವು ಪ್ರಜಾಪಿತ ಬ್ರಹ್ಮಕುಮಾರ ಕುಮಾರಿಯರು ಭಾರತದ ಮೇಲೆ ಈ ಲಕ್ಷ್ಮೀನಾರಾಯಣರ ರಾಜ್ಯ ಸ್ಥಾಪನೆ ಮಾಡುತ್ತಿದ್ದೇವೆ ಎಂಬುದನ್ನು ಅದರಲ್ಲಿ ತೋರಿಸಿ. ನಾವು ಬ್ರಾಹ್ಮಣರೇ ದೇವತೆ ಆಗುತ್ತೇವೆ. ದೇವತೆ ನಂತರ ಕ್ಷತ್ರಿಯ ಹಾಗೂ ವೈಶ್ಯ. ಇದು ಬಾಜೋಲಿಯಾಗಿದೆ. ಯಾರಿಗೇ ಆದರೂ ತಿಳಿಸುವುದು ಬಹಳ ಸಹಜವಾಗಿದೆ. ನಾವು ಬ್ರಾಹ್ಮಣರಾಗಿದ್ದೇವೆ. ಬ್ರಾಹ್ಮಣರಿಗೆ ಜುಟ್ಟು ಇರುತ್ತದೆ. ನಾವು 84ರ ಚಕ್ರವನ್ನು ಪೂರ್ಣ ಮಾಡಿದೆವು ಎಂದು ನೀವು ಸಹ ತಿಳಿದಿದ್ದೀರ. ಮಕ್ಕಳಿಗೆ ಎಷ್ಟು ಒಳ್ಳೆಯ ಜ್ಞಾನ ಸಿಗುತ್ತದೆ. ಉಳಿದದ್ದೆಲ್ಲವೂ ಭಕ್ತಿಯಾಗಿದೆ. ಜ್ಞಾನವನ್ನು ಒಬ್ಬ ತಂದೆಯೇ ತಿಳಿಸುತ್ತಾರೆ. ಸರ್ವರ ಸದ್ಗತಿದಾತ ಒಬ್ಬ ತಂದೆಯೇ ಆಗಿದ್ದಾರೆ. ಪುರುಷೋತ್ತಮ ಸಂಗಮ ಯುಗವೂ ಒಂದೇ ಆಗಿದೆ. ಈ ಸಮಯದಲ್ಲಿ ತಂದೆ ತಾವು ಮಕ್ಕಳಿಗೆ ಓದಿಸುತ್ತಾರೆ. ಭಕ್ತಿಯಲ್ಲಿ ನಂತರ ಸ್ಮಾರಕ ನಡೆಯುತ್ತದೆ. ಈ ಪುರುಷಾರ್ಥ ಮಾಡುವುದರಿಂದ ನೀವು ಈ ಆಸ್ತಿಯನ್ನು ತೆಗೆದುಕೊಳ್ಳಬಹುದು ಎಂದು ತಂದೆ ನೀವು ಮಕ್ಕಳಿಗೆ ದಾರಿ ತಿಳಿಸಿದ್ದಾರೆ. ಈ ವಿದ್ಯೆ ಬಹಳ ಸಹಜವಾಗಿದೆ. ನರರಿಂದ ನಾರಾಯಣರಾಗುವ ವಿದ್ಯೆಯಾಗಿದೆ. ಕಥೆ ಎನ್ನುವುದು ತಪ್ಪಾಗುತ್ತದೆ. ಏಕೆಂದರೆ ಕಥೆಯಲ್ಲಿ ಗುರಿಯುದ್ದೇಶ ಇರುವುದಿಲ್ಲ.
ವಿದ್ಯೆಯಲ್ಲಿ ಗುರಿಯುದ್ದೇಶವಿದೆ. ಯಾರು ಓದಿಸುತ್ತಾರೆ? ಜ್ಞಾನಸಾಗರ. ನಾನು ಬಂದು ರತ್ನಗಳಿಂದ ನಿಮ್ಮ ಜೋಳಿಗೆಯನ್ನು ತುಂಬಿಸುತ್ತೇನೆ ಎಂದು ತಂದೆ ಹೇಳುತ್ತಾರೆ. ಪಾರಲೌಕಿಕ ತಂದೆಯಿಂದ ನೀವೇನು ಪ್ರಶ್ನೆ ಕೇಳುತ್ತೀರಾ? ಈ ಸಮಯದಲ್ಲಿ ಎಲ್ಲರೂ ಕಲ್ಲು ಬುದ್ಧಿಯವರಾಗಿದ್ದಾರೆ. ರಾವಣನನ್ನೇ ತಿಳಿದುಕೊಂಡಿಲ್ಲ. ನಿಮಗೆ ಈಗ ಕೇಳುವ ಬುದ್ಧಿ ಸಿಗುತ್ತದೆ. ಕಡೆಗೆ ರಾವಣ ಯಾರು, ಎಂದಿನಿಂದ ಇವರ ಜನ್ಮವಾಯಿತು, ಎಂದಿನಿಂದ ಸುಡುತ್ತಿದ್ದೀರಾ ಎಂದು ಮನುಷ್ಯರನ್ನು ಕೇಳಿ ಅನಾದಿ ಎನ್ನುತ್ತಾರೆ. ನೀವು ಅನೇಕ ಪ್ರಕಾರದಿಂದ ಪ್ರಶ್ನೆಯನ್ನು ಕೇಳಬಹುದು. ಕೇಳುವ ಸಮಯವೂ ಬರುತ್ತದೆ. ಕೆಲವರು ಪ್ರತ್ಯುತ್ತರ ನೀಡಲು ಸಾಧ್ಯವಾಗುವುದಿಲ್ಲ. ನೀವು ಆತ್ಮ ನೆನಪಿನ ಯಾತ್ರೆಯಲ್ಲಿ ತತ್ಪರರಾಗುತ್ತೀರ. ನಾವು ಸತೋಪ್ರಧಾನರಾಗಿದ್ದೇವೆಯೇ, ಹೃದಯ ಸಾಕ್ಷಿ ನೀಡುತ್ತದೆಯೇ ಎಂದು ಈಗ ತನ್ನನ್ನು ಕೇಳಿಕೊಳ್ಳಿ. ಈಗ ಕರ್ಮಾತೀತ ಸ್ಥಿತಿಯಂತೂ ಆಗಿಲ್ಲ, ಆಗಬೇಕು. ಈ ಸಮಯದಲ್ಲಿ ನೀವು ಬಹಳ ಕಡಿಮೆ ಇದ್ದೀರ. ಆದ್ದರಿಂದ ನಿಮ್ಮ ಮಾತನ್ನು ಯಾರೂ ಕೇಳುವುದಿಲ್ಲ ಹಾಗೂ ನಿಮ್ಮ ವಿಚಾರವೇ ಭಿನ್ನವಾಗಿದೆ. ತಂದೆ ಸಂಗಮ ಯುಗದಲ್ಲಿ ಬರುತ್ತಾರೆ ಎಂಬುದನ್ನು ಮೊಟ್ಟ ಮೊದಲು ತಿಳಿಸಿ. ಒಂದೊಂದು ವಿಚಾರವನ್ನು ಯಾವಾಗ ತಿಳಿದುಕೊಳ್ಳುತ್ತಾರೆಯೋ ಆಗ ಮುಂದುವರೆಸಿ. ಬಹಳ ತಾಳ್ಮೆಯಿಂದ ಪ್ರೀತಿಯಿಂದ ತಿಳಿಸಬೇಕು. ನಿಮಗೆ ಲೌಕಿಕ ಮತ್ತು ಪಾರಲೌಕಿಕ ಇಬ್ಬರು ತಂದೆ ಇದ್ದಾರೆ. ಪಾರಲೌಕಿಕ ತಂದೆಯಿಂದ ಅಪರಿಮಿತವಾದ ಆಸ್ತಿ ಸಿಕ್ಕುವುದು ಸತೋಪ್ರಧಾನರಾದಾಗ. ತಂದೆ ನೆನಪು ಬಂದಾಗ ಖುಷಿಯ ಪಾದರಸ ಏರಬೇಕು. ನೀವು ಮಕ್ಕಳಲ್ಲಿ ಬಹಳ ಗುಣ ತುಂಬುತ್ತಾ ಹೋಗುತ್ತದೆ. ನೀವು ಮಕ್ಕಳಿಗೆ ತಂದೆ ಬಂದು ಅರ್ಹತೆಗಳನ್ನು ಕಲಿಸುತ್ತಾರೆ, ಆರೋಗ್ಯ ಐಶ್ವರ್ಯವನ್ನು ಕೊಡುತ್ತಾರೆ, ಗುಣವನ್ನು ಸುಧಾರಣೆ ಮಾಡುತ್ತಾರೆ, ವಿದ್ಯೆಯನ್ನು ಕೊಡುತ್ತಾರೆ, ಸೆರೆಮನೆಯ ಶಿಕ್ಷೆಗಳಿಂದಲೂ ಬಿಡಿಸುತ್ತಾರೆ. ನೀವು ಬಹಳ ಚೆನ್ನಾಗಿ ಮಂತ್ರಿಗಳು ಇತ್ಯಾದಿಯರಿಗೂ ತಿಳಿಸಬಹುದು. ಯಾವ ರೀತಿ ತಿಳಿಸಬೇಕೆಂದರೆ ಅವರನ್ನು ನೀರು ನೀರು ಮಾಡಿಬಿಡಬೇಕು. ನಿಮ್ಮ ಜ್ಞಾನ ಬಹಳ ಮಧುರವಾಗಿದೆ. ಪ್ರೇಮದಿಂದ ಕುಳಿತು ಕೇಳಿದರೆ ಪ್ರೇಮದ ಕಣ್ಣೀರು ಬರುತ್ತದೆ. ನಮ್ಮ ಸಹೋದರನಿಗೆ ದಾರಿ ತಿಳಿಸುತ್ತೇವೆ ಎಂಬ ದೃಷ್ಟಿಯಿಂದ ಯಾವಾಗಲೂ ನೋಡಿ. ನಾವು ಶ್ರೀಮತದಂತೆ ಭಾರತದ ಸತ್ಯ ಸೇವೆ ಮಾಡುತ್ತಿದ್ದೇವೆ ಎಂದು ಹೇಳಿ. ಭಾರತದ ಸೇವೆಯಲ್ಲಿಯೇ ಹಣ ತೊಡಗಿಸುತ್ತೇವೆ. ದೆಹಲಿಯಲ್ಲಿ ಸೇವೆಯ ಆಕ್ರಮಣ ಮಾಡಿ ವಿಸ್ತಾರ ಮಾಡಿ ಎಂದು ಬಾಬಾ ಹೇಳುತ್ತಾರೆ. ಆದರೆ ಇದುವರೆಗೂ ಯಾರನ್ನು ಘಾಸಿ ಮಾಡಿಲ್ಲ.
ಘಾಸಿಗೊಳಿಸಲು ಯೋಗ ಬಲ ಬೇಕು. ಯೋಗ ಬಲದಿಂದ ನೀವು ವಿಶ್ವದ ಮಾಲೀಕರಾಗತ್ತೀರ. ಜೊತೆ ಜೊತೆಯಲ್ಲಿ ಜ್ಞಾನವೂ ಇದೆ. ಯೋಗದಿಂದಲೇ ನೀವು ಯಾರನ್ನಾದರೂ ಆಕರ್ಷಣೆ ಮಾಡಲು ಸಾಧ್ಯ. ಈಗ ಮಕ್ಕಳು ಭಲೆ ಭಾಷಣ ಚೆನ್ನಾಗಿ ಮಾಡುತ್ತಾರೆ, ಆದರೆ ಯೋಗದ ಆಕರ್ಷಣೆ ಕಡಿಮೆ ಇದೆ. ಮುಖ್ಯ ವಿಚಾರ ಯೋಗದ್ದಾಗಿದೆ. ನೀವು ಮಕ್ಕಳು ಯೋಗದಿಂದ ತನ್ನನ್ನು ಪವಿತ್ರ ಮಾಡಿಕೊಳ್ಳುತ್ತೀರ. ಅಂದ ಮೇಲೆ ಯೋಗ ಬಲ ಬಹಳ ಬೇಕು. ಅದರ ಕೊರತೆ ಬಹಳವಿದೆ. ಅಂತರಾಳದಲ್ಲಿ ಖುಷಿಯಲ್ಲಿ ನರ್ತನ ಮಾಡಬೇಕು. ಇದು ಖುಷಿಯ ನರ್ತನವಾಗಿದೆ. ಈ ಜ್ಞಾನ ಯೋಗದಿಂದ ನಿಮ್ಮ ಒಳಗೆ ನರ್ತನವಾಗುತ್ತದೆ. ತಂದೆಯ ನೆನಪಿನಲ್ಲಿರುತ್ತ ಇರುತ್ತ ನೀವು ಅಶರೀರಿಗಳಾಗುತ್ತೀರ. ಜ್ಞಾನದಿಂದ ಅಶರೀರಿಯಾಗಬೇಕು. ಇದರಲ್ಲಿ ಮರೆಯಾಗುವ ವಿಚಾರವಿಲ್ಲ. ಬುದ್ಧಿಯಲ್ಲಿ ಜ್ಞಾನ ಬೇಕು. ಈಗ ಮನೆಗೆ ಹೋಗಬೇಕು, ನಂತರ ರಾಜ್ಯದಲ್ಲಿ ಬರುತ್ತೀರ. ತಂದೆಯು ವಿನಾಶ ಮತ್ತು ಸ್ಥಾಪನೆಯ ಸಾಕ್ಷಾತ್ಕಾರವನ್ನು ಮಾಡಿಸಿದ್ದಾರೆ. ಈ ಜಗತ್ತು ಪೂರ್ಣ ಸುಟ್ಟು ಹೋಗಿದೆ. ನಾವು ಹೊಸ ಜಗತ್ತಿಗೆ ಯೋಗ್ಯರಾಗುತ್ತಿದ್ದೇವೆ. ಈಗ ಮನೆಗೆ ಹೋಗಬೇಕು. ಆದ್ದರಿಂದ ಶರೀರದಲ್ಲಿಯೂ ಯಾವುದೇ ಮಮತ್ವವಿರಬಾರದು. ಈ ಶರೀರದಿಂದ, ಈ ಜಗತ್ತಿನಿಂದ ನಿರ್ಲಿಪ್ತರಾಗಿರಬೇಕು. ಕೇವಲ ತನ್ನ ಮನೆಯನ್ನು ಮತ್ತು ರಾಜಧಾನಿಯನ್ನು ನೆನಪು ಮಾಡಬೇಕು. ಯಾವುದೇ ವಸ್ತುವಿನಲ್ಲಿ ಆಸಕ್ತಿ ಇರಬಾರದು. ಕಠಿಣವಾದ ವಿನಾಶವೂ ಆಗುವುದಿದೆ. ವಿನಾಶವಾಗಲು ತೊಡಗಿದಾಗ ನಾವು ವರ್ಗಾವಣೆ ಆಗಿಬಿಡುತ್ತೇವೆ ಅಷ್ಟೇ ಎಂದು ನಿಮಗೆ ಖುಷಿಯಾಗುತ್ತದೆ. ಹಳೆಯ ಜಗತ್ತಿನ ಯಾವುದೇ ವಸ್ತು ನೆನಪಿಗೆ ಬಂದರೆ ಅನುತ್ತೀರ್ಣ. ಮಕ್ಕಳ ಬಳಿ ಏನೂ ಇಲ್ಲವೆಂದಾಗ ಏನು ನೆನಪಿಗೆ ಬರುತ್ತದೆ? ಅಪರಿಮಿತವಾದ ಇಡೀ ಜಗತ್ತಿನಿಂದ ಮಮತ್ವ ಅಳಿಸಿ ಹೋಗಬೇಕು. ಇದರಲ್ಲಿ ಶ್ರಮವಿದೆ. ದೇಹಾಭಿಮಾನ ಮುರಿದು ಹೋದಾಗ ಸಹೋದರತ್ವದ ಪರಿಪಕ್ವ ಸ್ಥಿತಿಯೂ ಇರಲು ಸಾಧ್ಯ. ದೇಹಾಭಿಮಾನದಲ್ಲಿ ಬರುವುದರಿಂದ ಏನಾದರೂ ನಷ್ಟವಾಗುತ್ತದೆ. ದೇಹಿ ಅಭಿಮಾನಿಯಾಗುವುದರಿಂದ ನಷ್ಟವಾಗುವುದಿಲ್ಲ. ನಾವು ಸಹೋದರನಿಗೆ ಓದಿಸುತ್ತೇವೆ, ಸಹೋದರನೊಡನೆ ಮಾತನಾಡುತ್ತೇವೆ ಎಂಬ ಪರಿಪಕ್ವ ಅಭ್ಯಾಸವಾಗಿ ಬಿಡಲಿ. ಒಂದು ವೇಳೆ ವಿದ್ಯಾರ್ಥಿ ವೇತನ ತೆಗೆದುಕೊಳ್ಳಬೇಕೆಂದರೆ ಇಷ್ಟು ಪುರುಷಾರ್ಥ ಮಾಡಬೇಕು. ತಿಳಿಸುವಾಗಲೂ ಸಹ ನಾವೆಲ್ಲರೂ ಸಹೋದರರಾಗಿದ್ದೇವೆ ಎಂಬುದೇ ನೆನಪಿರಲಿ. ಎಲ್ಲ ಆತ್ಮಗಳು ಒಬ್ಬ ತಂದೆಯ ಮಕ್ಕಳಾಗಿದ್ದಾರೆ. ಎಲ್ಲ ಸಹೋದರರಿಗೆ ತಂದೆಯ ಆಸ್ತಿಯ ಮೇಲೆ ಹಕ್ಕಿದೆ. ಸಹೋದರಿಯದ್ದು ಸಹ ಭಾನ ಬರಬಾರದು. ಇದಕ್ಕೆ ಆತ್ಮಾಭಿಮಾನವೆಂದು ಹೇಳಲಾಗುತ್ತದೆ. ಆತ್ಮಕ್ಕೆ ಈ ಶರೀರ ಸಿಕ್ಕಿದೆ. ಅದರಲ್ಲಿ ಕೆಲವರ ಹೆಸರು ಪುರುಷನದ್ದು, ಕೆಲವರಿಗೆ ಸ್ತ್ರೀಯ ಹೆಸರು ಬಂದಿದೆ. ಇದಕ್ಕಿಂತ ಮೇಲೆ ಆತ್ಮ ಉಳಿದಿದೆ. ಬಾಬಾ ಯಾವ ದಾರಿಯನ್ನು ತಿಳಿಸುತ್ತಿದ್ದಾರೋ ಅದು ನಿಜವಾಗಿಯೂ ಸರಿ ಇದೆ ಎಂದು ಯೋಚಿಸಬೇಕು. ಈ ಅಭ್ಯಾಸ ಮಾಡುವುದಕ್ಕಾಗಿಯೇ ಇಲ್ಲಿಗೆ ಮಕ್ಕಳು ಬರುತ್ತಾರೆ. ಟ್ರೈನ್ನಲ್ಲಿ ಯಾರಿಗಾದರೂ ಬ್ಯಾಚ್ನ ಮೇಲೆ ತಿಳಿಸಬಹುದು. ಕುಳಿತು ಒಬ್ಬರು ಮತ್ತೊಬ್ಬರನ್ನು ಕೇಳಿ, ನಿಮಗೆ ಎಷ್ಟು ಜನ ತಂದೆ ಇದ್ದಾರೆ? ನಂತರ ಉತ್ತರ ಕೊಡಿ. ಇದು ಅನ್ಯರ ಗಮನ ಸೆಳೆಯುವ ಯುಕ್ತಿಯಾಗಿದೆ. ನಂತರ ನಿಮಗೆ ಇಬ್ಬರು ತಂದೆ ಇದ್ದಾರೆ, ನಮಗೆ ಮೂವರಿದ್ದಾರೆ. ಈ ಅಲೌಕಿಕ ತಂದೆಯ ಮುಖಾಂತರ ನಮಗೆ ಆಸ್ತಿ ಸಿಗುತ್ತದೆ. ನಿಮ್ಮ ಬಳಿ ಫಸ್ಟ್ ಕ್ಲಾಸ್ ವಸ್ತುವಿದೆ. ಇದರಿಂದೇನು ಲಾಭ ಎಂದು ಯಾರಾದರೂ ಕೇಳಿದರೆ, ಅಂಧರ ಊರುಗೋಲಾಗಿ ದಾರಿ ತೋರಿಸುವುದು ನಮ್ಮ ಕರ್ತವ್ಯವಾಗಿದೆ ಎಂದು ಹೇಳಿ. ಹೇಗೆ ನನ್ಸ್ ಸರ್ವಿಸ್ ಮಾಡುತ್ತಾರೆ ಹಾಗೆ ನೀವು ಮಾಡಿ. ನೀವು ಬಹಳ ಪ್ರಜೆ ಮಾಡಿಕೊಳ್ಳಬೇಕು. ಶ್ರೇಷ್ಠ ಪದವಿಯನ್ನು ಪಡೆಯುವುದಕ್ಕಾಗಿ ಪುರುಷಾರ್ಥ ಮಾಡಬೇಕು. ನೀವು ಎಲ್ಲರಿಗೂ ಏರುವ ಕಲೆಯ ದಾರಿಯನ್ನು ತಿಳಿಸುತ್ತೀರ. ಒಬ್ಬ ತಂದೆಯನ್ನು ನೆನಪು ಮಾಡುತ್ತೀರಿ, ಆಗಲೂ ಬಹಳ ಖುಷಿ ಇರುತ್ತದೆ ಮತ್ತು ವಿಕರ್ಮವೂ ವಿನಾಶವಾಗುತ್ತದೆ. ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳುವುದು ಬಹಳ ಸಹಜವಾಗಿದೆ. ಆದರೆ ಬಹಳ ಮಕ್ಕಳು ತಪ್ಪು ಮಾಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತಾಪಿತಾ ಬಾಪ್ದಾದರವರ ಸವಿನೆನಪು ಮತ್ತು ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೆಯದು, ಅಂತ್ಯ ಸಮಯದಲ್ಲಿ ಉತ್ತೀರ್ಣರಾಗಲು ಈ ಶರೀರ ಮತ್ತು ಜಗತ್ತಿನಿಂದ ನಿರ್ಲಿಪ್ತರಾಗಿರಬೇಕು. ಯಾವುದೇ ವಸ್ತುವಿನಲ್ಲಿ ಆಸಕ್ತಿ ಇಟ್ಟುಕೊಳ್ಳಬಾರದು. ಈಗ ನಾವು ಇನ್ನೇನು ವರ್ಗಾವಣೆ ಆಗುತ್ತೇವೆ ಎಂಬುದು ಬುದ್ಧಿಯಲ್ಲಿರಲಿ. ಎರಡನೆಯದು, ಬಹಳ ತಾಳ್ಮೆ ಮತ್ತು ಪ್ರೀತಿಯಿಂದ ಎಲ್ಲರಿಗೂ ಇಬ್ಬರು ತಂದೆಯ ಪರಿಚಯ ಕೊಡಬೇಕು. ಜ್ಞಾನರತ್ನಗಳಿಂದ ಜೋಳಿಗೆ ತುಂಬಿಸಿಕೊಂಡು ದಾನ ಮಾಡಬೇಕು. ಮುಳ್ಳುಗಳನ್ನು ಹೂವನ್ನಾಗಿಸುವ ಸೇವೆಯನ್ನು ಖಂಡಿತ ಮಾಡಬೇಕು. ವರದಾನ: ತಂದೆ ಮತ್ತು ಸೇವೆಯಲ್ಲಿ ಮಗ್ನರಾಗಿರುವಂತಹ ನಿರ್ವಿಘ್ನ ನಿರಂತರ ಸೇವಾಧಾರಿ ಭವ.
ತಂದೆ ಮತ್ತು ಸೇವೆಯಲ್ಲಿ ಮಗ್ನರಾಗಿರುವಂತಹ ನಿರ್ವಿಘ್ನ ನಿರಂತರ ಸೇವಾಧಾರಿ ಭವ. ಎಲ್ಲಿ ಸೇವೆಯ ಹುಮ್ಮಸ್ಸಿದೆಯೋ ಅಲ್ಲಿ ಅನೇಕ ವಿಚಾರಗಳಿಂದ ಸಹಜವಾಗಿಯೇ ದೂರವಾಗುತ್ತದೆ. ಒಬ್ಬ ತಂದೆ ಮತ್ತು ಸೇವೆಯಲ್ಲಿ ಮಗ್ನರಾಗಿದ್ದಾಗ ನಿರ್ವಿಘ್ನ ನಿರಂತರ ಸೇವಾಧಾರಿ ಸಹಜವಾಗಿ ಮಾಯಾಜೀತರಾಗುತ್ತೀರ. ಸಮಯಾನುಸಾರ ಸೇವೆಯ ರೂಪುರೇಖೆ ಬದಲಾಗುತ್ತದೆ ಮತ್ತು ಬದಲಾಗುತ್ತಿರುತ್ತದೆ. ಈಗ ತಾವು ಜನರು ಹೆಚ್ಚು ಹೇಳಬೇಕಾಗುವುದಿಲ್ಲ. ಆದರೆ ಇದು ಶ್ರೇಷ್ಠ ಕಾರ್ಯವಾಗಿದೆ, ಆದ್ದರಿಂದ ನಮ್ಮನ್ನು ಸಹಯೋಗಿ ಮಾಡಿಕೊಳ್ಳಿ ಎಂದು ಅವರು ಸ್ವಯಂ ಹೇಳುತ್ತಾರೆ. ಇದು ಸಮಯದ ಸಮೀಪತೆಯ ಗುರುತಾಗಿದೆ. ಅಂದ ಮೇಲೆ ಚೆನ್ನಾಗಿ ಹುಮ್ಮಸ್ಸು ಉತ್ಸಾಹದಿಂದ ಸೇವೆ ಮಾಡುತ್ತಾ ಮುಂದುವರಿಯುತ್ತಾ ಸಾಗಿ. ಸ್ಲೋಗನ್: ಸಂಪನ್ನತೆಯ ಸ್ಥಿತಿಯಲ್ಲಿ ಸ್ಥಿತರಾಗಿ ಪ್ರಕೃತಿಯ ಏರುಪೇರನ್ನು ಚಲಿಸುತ್ತಿರುವ ಮೋಡಗಳ ಸಮಾನ ಅನುಭವ ಮಾಡಿ. ಸಂಪನ್ನತೆಯ ಸ್ಥಿತಿಯಲ್ಲಿ ಸ್ಥಿತರಾಗಿ ಪ್ರಕೃತಿಯ ಏರುಪೇರನ್ನು ಚಲಿಸುತ್ತಿರುವ ಮೋಡಗಳ ಸಮಾನ ಅನುಭವ ಮಾಡಿ.
ಓಂ ಶಾಂತಿ.